ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. 70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ಇಂದು ನಮ್ಮ ಶಾಲೆಯಲ್ಲಿ ಕರ್ನಾಟಕ ಮಾತೆಯ ಭಾವಚಿತ್ರವನ್ನು ಇಟ್ಟು ಅದಕ್ಕೆ ಹೂವು, ಹಣ್ಣು, ಕಾಯಿಗಳನ್ನು ಅರ್ಪಿಸಿ, ಆನಂತರ ಅವಳಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ, ಕೊಟ್ಟಂತಹ ಪ್ರಸಾದವನ್ನು ಸ್ವೀಕರಿಸಿ, ನಂತರ ನಮ್ಮ ಶಿಕ್ಷಕರೆಲ್ಲರೂ ನಮಗೆ ತಿಳಿದಿರುವ ಅಥವಾ ತಿಳಿದೇ ಇಲ್ಲದ ವಿಷಯಗಳನ್ನು ಈ ಕನ್ನಡ ರಾಜ್ಯೋತ್ಸವದ ಬಗ್ಗೆ ನಮಗೆ ತಿಳಿಸಿಕೊಟ್ಟರು. ಅವರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ.
ಧನ್ಯವಾದಗಳು. ಕೇಶಮ್ಮ, ನಿಂಗೇನು ಅನಿಸ್ತತ್ವಾ ಕನ್ನಡ ರಾಜ್ಯೋತ್ಸವ ಅಂದ್ರೆ?
ಮಿಸ್, ಕನ್ನಡ ರಾಜ್ಯೋತ್ಸವ ಅಂದ್ರೆ ತುಂಬ ಖುಷಿ ಆಕತ್ರಿ, ನಮಗೂ ಭಾಳ ಹೆಮ್ಮೆ ಆಕತ್ರಿ. ಎಷ್ಟು ಕವಿಗಳೆಲ್ಲ ನಮ್ಗೆ ಎಷ್ಟು ಇದು ಮಾಡ್ಯಾರ್ರಿ ಅಂದ್ರೆ ಹೋರಾಟ ಮಾಡಿ ನಮ್ಗೆ 1947ರೊಳಗೆ ಸ್ವಾತಂತ್ರ್ಯನ ತಂದು
ಸಿಕ್ಕಾದ್ಮೇಲೆ.
ಸಿಕ್ಕಾದ್ಮೇಲೆ ನಾವು ತುಂಬ ಸ್ವತಂತ್ರವಾಗಿದ್ದೀವಿ, ನಾವು ಎಲ್ಲ ತುಂಬ ಖುಷಿಯಾಗಿದ್ದೀವಿ ಅಂತ ಹೇಳ್ತಾ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಲಾವಣ್ಯ, ನೀ ಹೆಂಗೆ ಆಚರಣೆ ಮಾಡಿದೀವ ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು?
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇಂದು ನಮ್ಮ ಶಾಲೆಯಲ್ಲಿ ಅತಿ ವಿಜೃಂಭಣೆಯಿಂದ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ದೇವೆ. ನಮ್ಮ ಶಾಲೆಯ ಗುರುಗಳು ಎಲ್ಲರೂ ನಮಗೆ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಹೇಳಿದ್ದಾರೆ. ಈ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲು ನಮಗೆ ತುಂಬ ಹೆಮ್ಮೆ ಆಗುತ್ತದೆ, ತುಂಬ ಹೆಮ್ಮೆ. ನಮ್ಮ ಕರ್ನಾಟಕ ದೇಶದಲ್ಲಿ 8 ಜನ ಜ್ಞಾನಪೀಠ. ಕನ್ನಡ ನಾಡಿಗೆ ಸುಮಾರು ವರ್ಷಗಳ ಚರಿತ್ರೆ ಇದೆ. ಹಾಗೆ ಹುಲಿಗೋಳ್ ನಾರಾಯಣವರು ಅವರು ತಮ್ಮ ಕನ್ನಡದ ಬಗ್ಗೆ ಹೇಗೆ ಅವರ ಅಭಿಪ್ರಾಯ ಅಂತ ಕೇಳಿದರೆ, ಅವರು ಹೆಂಡನೂ ಬಿಡ್ತೀನಿ, ಹೆಂಡ್ತಿನೂ ಬಿಡ್ತೀನಿ, ಆದರೆ ನಮ್ಮ ಕನ್ನಡ ಭಾಷೆಯನ್ನು ಎಂದಿಗೂ ಬಿಡಲ್ಲ ಅಂತ ಹೇಳ್ತಾರೆ. ಅದು ನಮ್ಮ ಹೆಮ್ಮೆಯ ಒಂದು ಸಂಗತಿಯಾಗಿದೆ. ಹೀಗಾಗಿ ಅವರಿಗೆ ನಾನು ಕೃತಜ್ಞತೆಯನ್ನು ಹೇಳುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.
Thank you.
ಎಲ್ಲರಿಗೂ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.